ಅವ್ರ ಅಕ್ಕನ ಅವರಿಬ್ಬರದು ಸ್ವಲ್ಪ ಸಮಸ್ಯೆ ಆಗಿ ಬೇರೆ ಬೇರೆ ಆಗಿದ್ರು. ಆ ವಿಚಾರವಾಗಿ ಅವನು ಸ್ವಲ್ಪ ಸೈಕೋ ಆದಂಗೆ ಆಗಿದ್ದ ಅನ್ಸುತ್ತೆ ಕಾಣುತ್ತೆ. ಆದರೆ ಅವನಿಗೆ ಒಂದು ಮನ್ಸಿಗೆ ಬೇಜಾರು ಅಂತ ಹೇಳಿದ್ರೆ ಅವ್ನು ನನ್ನ ಮಗು ನೋಡ್ಕೊಂತಿರ್ಲಿಲ್ಲ, ಅವ್ನು ನೋಡ್ತಾನೆ ಇರಲಿಲ್ಲ ಅಂತ ಅವನಿಗೆ ಅವ್ನು ಬೇಜಾರಿತ್ತು. ಇದಕ್ಕೆಲ್ಲ ಕಾರಣ ಇವ್ರ ಮನೆಯವರು ಅಂತ ಹೇಳೋದು ಒಂದು ಯಾವಾಗಲೂ ಹೇಳ್ತಿದ್ದ ಅವನು. ಅದೇ ಕಾರಣ ಇಟ್ಕೊಂಡು ಅವನೇನೋ ಒಂದು ಸ್ವಲ್ಪ ಮಾನಸಿಕವಾಗಿ ಹಿಂಗೆ ಮಾಡಿದ್ದಾನೆ. ನಾನು ಇದು ಕಾರಣ ಆದವರು 2 ಜನ ಇದ್ದಾರೆ, 3 ಜನ, 5 ಜನ, ಅವ್ನು ನಾನು ಬಿಡಲ್ಲ, ತೆಗಿತೀನಿ ಹಂಗೆ ಅಂತ ಯಾವಾಗಲೂ ಹೇಳ್ತಿದ್ದ. ಅಷ್ಟೊತ್ತಿಗೆ ಹಿಂದ್ಗಡೆ ಫೈರ್ ಆಗಿದೆ.
ಮಾತು ಗೀತು ಜಗಳ
ಏನಾಗಿಲ್ಲ, ಹೊಡೆದಿರೋದು ಅತ್ತೆ ಹೊಡೆದಿರೋದು.
ಅತ್ತೆಗೆ.
ಅತ್ತೆ ಹೊಡೆದಾದ್ಮೇಲೆ ಲಾಸ್ಟ್ ಈ ಕಡೆ ಮತ್ತು ಮಗು ಹೊಡೆದಿದ್ದಾನೆ. ಮಗು ಹೊಡೆದಾದ್ಮೇಲೆ ಸಿಂಧು ಹೊಡೆದಿದ್ದಾನೆ. ಇದು ಹುಡುಗ ಬಂದುಬಿಟ್ಟು ಉಜ್ಜಿನಿ ಅವಿನಾಶ್ ಅಂತೇಳಿ. ಅವನು ಇಲ್ಲಿ ಮಾಗಲದಲ್ಲಿ ಒಂದು ಹುಡುಗಿನ ಮದುವೆ ಆಗಿದ್ದ. ಅದೇನಾಗಿತ್ತು ಅಂದರೆ, ಅದೇ ಅವಿನಾಶ ಅನ್ನೋ ಒಂದು ಹೆಂಡತಿ ಅಕ್ಕ ಅವನ ಗಂಡನಿಗೆ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿ ಸ್ವಲ್ಪ ಸಮಸ್ಯೆ ಆಗಿಬಿಟ್ಟು ಆಮೇಲೆ ಅವ್ರು ಸ್ವಾತಿ ಅವರಿಬ್ಬರು ಅವಿನಾಶ್ ಹೆಂಡತಿ ಸಿಂಧು ಸತ್ತೋಗಿದ್ದಾರೆ ಅವರು.
ಹೆಂಡತಿ ಸಿಂಧು, ಈಗ ಸತ್ತೋಗಿದ್ದಾರೆ.
ಅವ್ರ ಅಕ್ಕನ ಅವರಿಬ್ಬರದು ಸ್ವಲ್ಪ ಸಮಸ್ಯೆ ಆಗಿ ಬೇರೆ ಬೇರೆ ಆಗಿದ್ದರು. ಆ ವಿಚಾರವಾಗಿ ರತ್ನಾಕರ್ ಬೇರೆ ಬೇರೆ ಆಗಿದ್ದರು.
ಸ್ವಾತಿ ಮತ್ತು ರತ್ನಾಕರ್
ಆ ವಿಚಾರವಾಗಿ ಅವನೊಂದು ಸ್ವಲ್ಪ ಸೈಕೋ ಆದಂಗೆ ಆಗಿದ್ದ ಅನ್ಸುತ್ತೆ ಕಾಣುತ್ತೆ. ಹಾಗಾಗಿ ಇವತ್ತು ಬಂದು ಅವ್ರನ್ನೆಲ್ಲ ಮರ್ಡರ್ ಮಾಡಿದ್ದಾನೆ, ಮಗನೂ ಸಾಯಿಸಿದ್ದಾನೆ.
ಮಗನ್ನು ಸಾಯಿಸಿದ್ದಾನೆ.
ಅವ್ರು ಮೊದಲೆಲ್ಲ ಚೆನ್ನಾಗೇ ಇದ್ದರು. ಈ ಒಂದು 2 ವರ್ಷದಿಂದ ಏನೋ ಸಣ್ಣ ವಿಚಾರಕ್ಕೇನೋ ಗಲಾಟೆ ಆಗಿ ಬಾಳೆನೂರಲ್ಲಿ ರೂಮ್ ಮಾಡ್ಕೊಂಡಿದ್ದ ಅವನು. ಅಲ್ಲೇನೋ ಗಲಾಟೆ ಆಗಿ ಅಲ್ಲಿಂದ ಅವ್ರನ್ನ ಬಿಡಿಸ್ಕೊಬಂದು ಮನೇಲಿ ತಂದಿಟ್ಕೊಂಡಿದ್ರು. ಇವನು ಇಲ್ಲಿ ಮನೇಲಿದ್ದಾಗ ಅವಳಿಗೆ ಕಿರಿಕಿರಿ ಮಾಡ್ತಿದ್ದಂತ ಅವಳನ್ನು ಕೂಡ ಬೇರೆ ಕಡೆ ಎಲ್ಲ ಕೆಲಸಕ್ಕೆಲ್ಲ ಕಳಿಸಿದ್ದಾರೆ. ಆಮೇಲೆ ಕೂಡ ಒಂದ್ಸರಿ ಎಲ್ಲ ನೋಡ್ಕೊಬಂದೆ ಅಂತೇಳಿ ನಮ್ಮ ಹತ್ರ ಎಲ್ಲ ಹೇಳಿದ್ರು ಉಂಟು ಅವನು. ಆದರೆ ಅವನಿಗೆ ಒಂದು ಮನ್ಸಿಗೆ ಬೇಜಾರು ಅಂತ ಹೇಳಿದ್ರೆ ಅವ್ನು ನನ್ನ ಮಗು ನೋಡ್ಕೊಂತಿರ್ಲಿಲ್ಲ, ಆ ಮಗುನ ಅವಳು ನೋಡ್ತಾನೆ ಇರಲಿಲ್ಲ ಅಂತ ಅವನಿಗೆ ಅವ್ನು ಬೇಜಾರಿತ್ತು.
ಹೆಂಡತಿ
ಹೆಂಡ್ತಿ ನೋಡ್ತಿರ್ಲಿಲ್ಲ. ಮತ್ತು ಇದಕ್ಕೆಲ್ಲ ಕಾರಣ ಇವ್ರ ಮನೆಯವರು ಅಂತ ಹೇಳೋದು ಒಂದು ಯಾವಾಗಲೂ ಹೇಳ್ತಿದ್ದ ಅವನು. ಅದೇ ಕಾರಣ ಇಟ್ಕೊಂಡು ಅವನೇನೋ ಒಂದು ಸ್ವಲ್ಪ ಮಾನಸಿಕವಾಗಿ ಹಿಂಗೆ ಮಾಡಿದ್ದಾನೆ ಇವತ್ತು.
ಹಿಂದೆ ಕೂಡ ಒಂದು ಎಲ್ಲರ ಹತ್ರನೂ ಹೇಳ್ತಿದ್ದಾನಂತಲ್ಲ, ಒಂದಾಗಿ ಸಿಗಲಿಲ್ಲ ಅಂತ ಹೇಳಿದ್ರೆ ಈ ರೀತಿ ಸಾಯಿಸ್ತೀನಿ ಅಂತ.
ಹಾಂ, ಆ ಥರ ಅವನು ಸುಮಾರು ಜನ ಹತ್ರ ಹೇಳಿದ್ದಾನೆ, ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ, ಹಂಗೆ ಮಾಡ್ತೀನಿ ನಾನು, ಬಿಡೋದಿಲ್ಲ, ನಾನು ಇದು ಕಾರಣ ಆದವರು 2 ಜನ ಇದ್ದಾರೆ, 3 ಜನ, 5 ಜನ, ಅವ್ನು ನಾನು ಬಿಡಲ್ಲ, ತೆಗಿತೀನಿ ಹಂಗೆ ಅಂತ ಯಾವಾಗಲೂ ಹೇಳ್ತಿದ್ದ. ಅವ್ನ ಮಾತಿಗೆ ಯಾರೂ ಬೆಲೆ ಕೊಡ್ತಿಲ್ಲ, ಯಾಕಂದ್ರೆ ಅವ್ನು ಸುಳ್ಳು ಸ್ವಲ್ಪ ಸುಳ್ಳು ಹೇಳ್ತಿದ್ದ. ಹಾಗಾಗಿ ಯಾರು ಮಾತಿಗೆ ಬೆಲೆ ಕೊಡ್ತಿರ್ಲಿಲ್ಲ ಅವನಿಗೆ. ಮತ್ತೆ ಅವನಿಗೆ ಫ್ಯಾಮಿಲಿ ಅನ್ನೋದಿಲ್ಲ, ಹಿಂದೆ ಮುಂದೆ ಯಾರೂ ಇಲ್ಲ, ಯಾರು ಅಪ್ಪ ಅಮ್ಮ ಯಾರೂ ಇಲ್ಲ, ಯಾರೊಬ್ಬರು ತಂಗಿದ್ದಾರೆ ಅಂತಾನೆ.
ಅಪ್ಪ ಅಮ್ಮ ಯಾರು,
ಅಂದರೆ ನಮ್ಗೆ ತುಂಬ ಚಿರಪರಿಚಿತ, ಒಂದು 20 ವರ್ಷದಿಂದನೂ ಗೊತ್ತು ಹುಡುಗ. ಅವನು ಒಳ್ಳೆ ಹುಡುಗನೇ, ಆದರೆ ಈ ಮೂಮೆಂಟ್ ಹಂಗೆ ಮಾಡಿದ ಅವನಿಗೆ.
ಇವತ್ತು ಇವ್ರು ಇಲ್ಲಿರ್ತಾರೆ ಅನ್ನೋದು ಗೊತ್ತಿತ್ತ ಹೇಗೆ ಅಂತ ಅವಿನಾಶ್?
ಅವನು ಅವಿನಾಶನಿಗೆ ಕಡಗ್ ಬೆರಲ್ಲಿ ಸಿಕ್ಕಿದ್ದಾನೆ. ಅವಿನಾಶ್ ಸಂಜೆ ಸಿಕ್ಬಿಟ್ಟು ಮಗು ಮಾತಾಡ್ಸಿದ್ದಾನೆ ಅವಿನಾಶ. ಅವಿನಾಶ ನೀವು ಹಿಂಗೆ ನೋಡಿದ್ದಾನೆ, ನೋಡ್ಬಿಟ್ಟು ದುರ್ಗಟ್ಕೊಂಡು ನೋಡ್ಕೊಂಡು ಸುಮ್ಮನೆ ಹೋಗಿದ್ದಾನೆ,
ಮಾತಾಡ್ತಿರ್ಲಿಲ್ಲ.
ಹೋಗಿದ್ದಾನೆ.
ಹೋಗಿ ಆದಮೇಲೆ ಅವ್ನು ರಾತ್ರಿ ಏನು ಮಾಡಿದ್ದಾನೆ, ಇವ್ರು ಬಂದು ಇವರೆಲ್ಲ ಹಬ್ಬಕ್ಕೆ ಹೋಗಿದ್ರಂತೆ. ಬಂದು ಅವ್ನ ಹೆಂಡ್ತಿಗೆ ಹುಷಾರಿಲ್ದಂಗೆ ಆಯಿತು, ಸಿಂಧುಗೆ, ಅವಿನಾಶ್ನ ಹೆಂಡ್ತಿಗೆ.
ಅವಿನಾಶ್. ಹ್ಞೂ
ಅವಳು ವಾಮಿಟ್ ಬರೋಕ್ಕಾಯ್ತು ಅಂತೆ. ಆಮೇಲೆ ಊಟ ಮಾಡಿದ್ರೆ ಅವಳು ಊಟ ಮಾಡಲಿಲ್ಲ, ಮಲಗಿದ್ಲು ಅಂತ ಹೇಳ್ದ ಅವನು.
ಹ್ಞೂ
ಮಲಗಿಲ್ಲ ಅಂದ್ಕೊಂಡು ಇವ್ರು ಮಲ್ಕೊಂಡಿದ್ದಾರೆ ಎಲ್ಲರೂ.
ಹ್ಞೂ
ಇವರ ಅತ್ತೆನೂ ಅಳಿನೂ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲಗಿದ್ದಾರೆ.
ಹ್ಞೂ
ಮಲಗಿದ ಮೇಲೆ ಅವನೇನೋ ಬಂದು ಮಗು ಬಂದು ಕರೀತಂತೆ.
ಹ್ಞೂ
ಮಗು ಕರೆದ ಕೂಡ ಇವನು ಎಂತಕ್ಕೆ ಇಷ್ಟೊತ್ತಿಗೆ ಬಂದರು ಅಂತ ಅಂದ್ಕೊಂಡ್ರಂತೆ.
ಹ್ಞೂ
ಅಷ್ಟೊತ್ತಿಗೆ ಹಿಂದ್ಗಡೆ ಫೈರ್ ಆಗಿದೆ.
ಮಾತು ಗೀತು ಜಗಳ ಏನೋ ಆಗಿಲ್ಲ.
ಏನಾಗಿಲ್ಲ, ಹೊಡೆದಿರೋದೆ.
ಹ್ಞೂ ಹ್ಞೂ
ಅವ್ನು ಫೈರ್ ಆದ ಕೂಡ ಅವನು ಎದ್ದು ಬಂದಿದ್ದಾನೆ.
ಫಸ್ಟ್ ಅವಿನಾಶಿಗೆ ಹೊಡೆದಿದ್ದ?
ಅಲ್ಲಲ್ಲ, ಅವನು ಇವ್ರಿಗೆ ಹೊಡೆದಿರೋದು, ಜ್ಯೋತಿ ಅಕ್ಕ ಹೊಡೆದಿರೋದು, ಅತ್ತೆ ಹೊಡೆದಿರೋದು.
ಅತ್ತೆಗೆ. ಹಾಂ
ಅತ್ತೆಗೆ ಹೊಡೆದಾದ್ಮೇಲೆ ಲಾಸ್ಟ್ ಈ ಕಡೆ ಮತ್ತು ಮಗು ಹೊಡೆದಿದ್ದಾನೆ.
ಹಾಂ
ಮಗು ಹೊಡೆದಾದ್ಮೇಲೆ ಸಿಂಧು ಹೊಡೆದಿದ್ದಾನಂತೆ.
ಹಾಂ ಆಮೇಲೆ ಅವಿನಾಶಿಗೆ ಈಗ ಬೇಕಂತಲೇ ಕಾಲಿಗೆ ಹೊಡೆದಿದ್ದ ಅಥವಾ ಹೇಗೆ ಅನ್ನುವಂಥದ್ದು?
ಸಿಂಧು ಹೊಡೆದ್ಮೇಲೆ ಅವ್ನು ಲಾಸ್ಟಿಗೂ ನೀವು ಹೊಡೆದಿರೋದು. ಅಲ್ಲ, ಅವ್ನಿಗೆ ಹೊಡಿಬೇಕಂತಲೇ ಹೊಡೆದಿರ್ಬೋದಂತ, ಮಿಸ್ಫೈರ ಏನೋ ಗೊತ್ತಿಲ್ಲ, ಟೋಟಲಾಗಿ ಹೊಡೆದಿದ್ದಾನೆ.
ಮಿಸ್ಫೈರ್ ಆಗಿ. ಹ್ಞೂ
ಆದರೆ ಅವ್ರ ಮೇಲೆ ಅವನಿಗೆ ಹೆಚ್ಚು ಇದಿತ್ತಲ್ಲ, ದ್ವೇಷ ಇತ್ತಲ್ಲ, ಟೋಟಲಾಗಿ ಅಷ್ಟನಿಗೆ ಹೊಡಿಬೇಕು ಅಂತ ಅವನಿಗಿತ್ತು.
ಹ್ಞೂ
ಅವನಿಗೆ ಹಂಗೆ ಅದನ್ನ ಮಾಡ್ಕೊಂಡಿದ್ದಾನೆ ಅಷ್ಟೆ.
ಹ್ಞೂ ಹೆಂಡತಿ ಜೊತೆ ಮತ್ತೆ ಒಟ್ಟಾಗಬೇಕನ್ನೋ ಆಸೆ ಇತ್ತು.
ಅವ್ನು ತುಂಬ ಆಸೆ ಅವನಿಗೆ ಅದೇ ಇದ್ದಿದ್ದು. ಅವ್ನು ನಮ್ಮ ಹತ್ರ ಯಾವಾಗ ಬಂದು ಸಿಕ್ಕಿ ಹೇಳ್ತಿದ್ರು ನಾನು ಒಟ್ಟಾಗಬೇಕು ಅಂತಲೇ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವನು ಏನು ಬೇಡ, ನನ್ನ ಜೊತೆ ಇರೋದು ಬೇಡ, ನಾನೊಂದು ರೂಮ್ ಮಾಡಿಕೊಡ್ತೀನಿ, ಆ ರೂಮಲ್ಲಿ ನನ್ನ ಮಗಳು ನೋಡ್ಕೊಂಡಿದ್ರು ಸಾಕು ಅಂತಿದ್ದ ಅವನು.
ಹ್ಞೂ ಹ್ಞೂ
ಹಾಗೆ ಹೇಳ್ತಿದ್ದ. ಅದನ್ನು ನಾವು ತುಂಬ ಸರಿ ನಾವು ಕಾಂಪ್ರಮೈಸಿಗೆಲ್ಲ ನೋಡಿದ್ವಿ, ಆದರೂ ಇವ್ರು ಯಾರು ಒಪ್ಪಿರಲಿಲ್ಲ.
ಅಂದರೆ ಇವರು ಮನೆಯವರೇ ಅವಾಯ್ಡ್ ಮಾಡ್ತಿದ್ದಾರೆ ಅನ್ನಿಸ್ತಾ ಅವನಿಗೆ.
ಅದೇ ಥರ ಮೆಂಟ್ಲಾಗಿದ್ದ ಅವನು.
ಹ್ಞೂ ಹ್ಞೂ
ಮನೆಯವರೇ ಅದಕ್ಕೆ ಕಾರಣನೇ ಇವರು ಅಂತಲೇ ಅವನು ಇದು ಮಾಡ್ಕೊಂಡಿದ್ದು.
ಹ್ಞೂ.
ಹಾಗಾಗಿ ಅವನು ಆ ಥರ ಆಗಿದ್ದು, ಸೈಕೋ ಆಗಿದ್ದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.